ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಜೀ ಕನ್ನಡ ಚಾನೆಲ್ನ ಧಾರಾವಾಹಿಗಳಾದ ಪಾರು ಮತ್ತು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ನಾಯಕ ನಟಿಯರನ್ನು ಕಂಪೇರ್ ಮಾಡಿ ನೋಡೋಣ. ಪಾರು ಸೀರಿಯಲ್ನ ನಾಯಕ ನಟಿ ಮೋಕ್ಷಿತಾ ಪೈ ಮತ್ತು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ನಟಿ ಸಂಜನಾ ಬುರ್ಲಿ ಇವರಿಬ್ಬರನ್ನು ಕಂಪೇರ್ ಮಾಡುವ ಮೂಲಕ ಈ ಒಂದು ವಿಡಿಯೋದಲ್ಲಿ ಇವರಿಬ್ಬರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಯಾರೆಲ್ಲ ಜೀ ಕನ್ನಡ ಚಾನೆಲ್ನ ಪಾರು ಸೀರಿಯಲ್ ಅಥವಾ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೋಡುತ್ತೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಈ ಎರಡು ಸೀರಿಯಲ್ನಲ್ಲಿ ನಿಮ್ಮ ನೆಚ್ಚಿನ ಸೀರಿಯಲ್ ಯಾವುದು ಎಂದು ಕಮೆಂಟ್ ಮಾಡಿ. ಕನ್ನಡ ಟಿ ವಿ ಶೋಗಳ ಅಪ್ಡೇಟ್ಸ್ ಮತ್ತು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.